ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಚಿಕಾಗೋದಲ್ಲಿ ವಿಜಯ ಪತಾಕೆ ಬುಕ್ನಲ್ಲಿ ಮುಂದಿನ ಭಾಗ ವಿಶ್ವಧರ್ಮ ಸಮ್ಮೇಳನದ ಹಿನ್ನೆಲೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಸ್ವಾಮೀಜಿಯ ಈ ಮಾತುಗಳು ಬಹಳ ಕಟುವಾಗಿ ಕಾಣಬಹುದಾಗಿತ್ತು. ಸಿದ್ಧತೆಗಳ ಹಾಗೂ ನಡವಳಿಕೆಗಳ ವರದಿಯನ್ನು ಓದಿದಾಗ ಅವರ ಮಾತಿನ ಸತ್ಯ ಮನವರಿಕೆಯಾಗುತ್ತದೆ. ಈ ಕ್ರೈಸ್ತ ಧರ್ಮವು ಇತರ ಎಲ್ಲ ಧರ್ಮಗಳ ಮೇಲಿನ ತನ್ನ ದೊಡ್ಡಸ್ತಿಕೆಯನ್ನು ಅನುಮಾನಕ್ಕೆಡೆಯಿಲ್ಲದಂತೆ ಸಾಧಿಸಿ ತೋರಿಸುತ್ತದೆ ಎಂದು ಸಮ್ಮೇಳನದ ಬಹುಪಾಲು ವ್ಯವಸ್ಥಾಪಕರು ತೀರ್ಮಾನಿಸಿಬಿಟ್ಟಿದ್ದರು. ಆದರೆ ಇಂಥವರ ನಡುವೆ ಈ ಸಮ್ಮೇಳನಕ್ಕೆ ಸಂಬಂಧಿಸಿದವರೆಲ್ಲ ಸದುದ್ದೇಶವನ್ನು ಹೊಂದಿದ್ದ ವ್ಯಕ್ತಿಗಳು ಇರ ಇರಲಿಲ್ಲವೆಂದಲ್ಲ. ಸ್ವಾರ್ಥ ಪ್ರೇರಿತ ಕೆಲವರು ಇದನ್ನು ತುಂಬ ವಿಶಾಲವಾದ ಅರ್ಥದಲ್ಲಿ ಸ್ವೀಕರಿಸಿದರು. ವಿವಿಧ ಪಥಾವಲಂಬಿಗಳಾದ ಸತ್ಯಾನ್ವೇಷಿಗಳ ನಡುವೆ ಪರಸ್ಪರ ಅರಿವು ಹಾಗೂ ಸೌಹೃದಯತೆಯನ್ನು ಬೆಳೆಸಲು ಇದೊಂದು ಅಪೂರ್ವ ಅವಕಾಶ ಎಂದು ಅವರು ನಂಬಿ ಸಮ್ಮೇಳನವನ್ನು ಕಾತರದಿಂದ ಎದುರು ನೋಡುತ್ತಿದ್ದರು. ಇಂಥವರಲ್ಲಿ ಅಧ್ಯಕ್ಷ ಚಾರ್ಲ್ಸ್ ಬಾನಿ ಒಬ್ಬನಾಗಿದ್ದರು. ಆದರೆ ಈ ಸಮ್ಮೇಳನದ ಯೋಜನೆಯ ಸುದ್ದಿ ಹರಡುತ್ತಿದ್ದಂತೆ ಕ್ರೈಸ್ತ ಸಂಸ್ಥೆಗಳಿಂದಲೂ ಧರ್ಮಪ್ರಚಾರಕರಿಂದಲೂ ಪ್ರತಿಭಟನೆಯ ಗೊಣಗಾಟ ಕೇಳಿಬಂತು. ಬರಬರುತ್ತಾ ಇದು ಪ್ರಬಲವಾಗಿ ಎಲ್ಲೆಡೆಯಿಂದಲೂ ತೀವ್ರ ವಿರೋಧದ ದನಿ ಪ್ರತಿಧ್ವನಿಸಿತು. ತಾವು ನಂಬಿರುವ ಹಾಗೂ ಇತರರಿಗೂ ನಂಬುವಂತೆ ಬೋಧಿಸುತ್ತಿರುವ ಏಕಮಾತ್ರ ಅವತಾರನಾದ ಕ್ರಿಸ್ತನಿಗೂ ಏಕಮಾತ್ರ ಧರ್ಮವಾದ ಕ್ರೈಸ್ತ ಧರ್ಮಕ್ಕೂ ಇದರಿಂದ ಅಪಪ್ರಚಾರವಾಗುವುದೆಂದು ಇವರು ಹೆದರಿದ್ದರು. ತಾನು ಈ ಸಭೆಯಲ್ಲಿ ಭಾಗವಹಿಸಲು ಸಾಧ್ಯವಿಲ್ಲವೆಂದು ಘೋಷಿಸಿದ ಕ್ಯಾಂಟರ್ಬರಿಯ ಆರ್ಚ್ ಬಿಷಪ್ ಸಮ್ಮೇಳನದ ಅಧಿಕಾರಿಗಳಿಗೆ ಬರೆದ ಪತ್ರದಲ್ಲಿ ಅದಕ್ಕೆ ಕಾರಣವನ್ನು ತಿಳಿಸಿದರು. ನನ್ನೀ ನಿರ್ಧಾರಕ್ಕೆ ದೂರ ಪ್ರಯಾಣ ಅಥವಾ ಇತರ ಅನಾನುಕೂಲತೆಗಳು ಕಾರಣವಲ್ಲ. ಆದರೆ ಧರ್ಮವೆಂದರೆ ಕ್ರೈಸ್ತ ಧರ್ಮವೊಂದೇ ಎಂಬ ವಾಸ್ತವಾಂಶವೇ ನಾನು ಬಾರದಿರುವುದಕ್ಕೆ ಕಾರಣ. ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಲು ಇಚ್ಛಿಸುವ ಇತರ ಪ್ರತಿನಿಧಿಗಳಿಗೆ ಕ್ರೈಸ್ತ ಧರ್ಮದೊಂದಿಗೆ ಸಮಾನ ಮನ್ನಣೆ ಸ್ಥಾನಮಾನಗಳನ್ನು ಕೊಡದೆ ಸಮ್ಮೇಳನವನ್ನು ಹೇಗೆ ನಡೆಸಲು ಸಾಧ್ಯವೋ ನನಗಂತೂ ಅರ್ಥವಾಗುತ್ತಿಲ್ಲ. ಇಂತಹ ಒಂದು ಸಮ್ಮೇಳನವನ್ನು ನಡೆಸಿದರೆ ಸರ್ವೋತ್ಕೃಷ್ಟವಾದ ತನ್ನ ಕ್ರೈಸ್ತ ಧರ್ಮವನ್ನು ಇತರ ಅನಾಗರಿಕ ಧರ್ಮಗಳ ಪಂಕ್ತಿಯಲ್ಲೇ ಕುಳ್ಳಿರಿಸಬೇಕಾಗುತ್ತದಲ್ಲ. ಇಂತಹ ಅನ್ಯಾಯ ಎಲ್ಲಾದರೂ ಉಂಟೆ? ಇದು ಆತನ ಆತಂಕ. ಎಷ್ಟೋ ಜನ ಈ ಅಭಿಪ್ರಾಯವನ್ನು ಸಮರ್ಥಿಸಿದರು. ಹಾಂಗ್ ಕಾಂಗಿನ ಪಾದ್ರಿಯೊಬ್ಬರು ಬರೆದರು, ನೀವು ನಿಮ್ಮನ್ನು ದಾರಿತಪ್ಪಿಸಿಕೊಂಡರೂ ಪರವಾಗಿಲ್ಲ, ಆದರೆ ಇತರರನ್ನು ತಪ್ಪು ದಾರಿಗೆಳೆಯಬೇಡಿ. ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ, ಪೊಳ್ಳು ಧರ್ಮಗಳೊಂದಿಗೆ ಹುಡುಗಾಟಿಕೆಯಾಡಲು ಹೋಗಿ ನಿಮ್ಮ ಅಮೂಲ್ಯ ಆತ್ಮವನ್ನು ಗಂಡಾಂತರಕ್ಕೆ ಸಿಕ್ಕಿಸಿಕೊಳ್ಳಬೇಡಿ. ನೀವು ನಿಮಗೇ ಅರಿವಿಲ್ಲದಂತೆ ಕ್ರಿಸ್ತನ ವಿರುದ್ಧ ಪಿತೂರಿ ನಡೆಸುತ್ತಿದ್ದೀರಿ. ಆದರೆ ಈ ಆರ್ಚ್ ಬಿಷಪ್ ರಂತಹವರ ನಿಲುವನ್ನು ಕೆಲವು ಕಟ್ಟಾ ಕ್ರೈಸ್ತರೇ ಟೀಕಿಸಿದರು. ಅವರು ಮತಭ್ರಾಂತರಂತೆ ವರ್ತಿಸುತ್ತಾರೆ ಎಂದಲ್ಲ, ಬದಲಾಗಿ ಕ್ರೈಸ್ತ ಧರ್ಮವು ಇತರ ಕ್ಷುದ್ರಧರ್ಮಗಳಿಗೆ ಹೆದರಬೇಕಾದ ಗತಿಯೇನೂ ಬಂದಿಲ್ಲ ಎಂದು ಅಮೆರಿಕದ ಒಬ್ಬ ಪಾದ್ರಿ ಬರೆದರು. ನನ್ನ ನಿಶ್ಚಿತ ಅಭಿಪ್ರಾಯದಂತೆ ಕ್ರೈಸ್ತ ಧರ್ಮವು ಸರ್ವಶ್ರೇಷ್ಠವೆಂಬುದನ್ನು ಮನದಟ್ಟು ಮಾಡಿಸುವುದಕ್ಕಾಗಿ ಅದನ್ನು ವೈಭವಯುತವಾಗಿ, ಸ್ಫೂರ್ತಿಯುತವಾಗಿ ಮಂಡಿಸಲು ಯಾವ ಕ್ರೈಸ್ತನೂ ಹಿಂಜರಿಯಬೇಕಾಗಿಲ್ಲ. ಸಮ್ಮೇಳನದಲ್ಲಿ ಪ್ರಚಂಡ ಜನಸಮೂಹ ನೆರೆಯುವಂತಾದಾಗ ಆ ಸುವರ್ಣಾವಕಾಶವನ್ನು ಉಪಯೋಗಿಸಿಕೊಂಡು ಭಗವಂತ ಹೇಗೆ ತನ್ನ ಸತ್ಯವನ್ನು ಮೊಳಗುತ್ತಾನೆ ಮತ್ತು ಹೇಗೆ ಕ್ರೈಸ್ತನ ಮುಂದೆ ಪ್ರತಿಯೊಬ್ಬನೂ ಮಂಡಿಯೂರಿ ತಲೆಬಾಗುವಂತೆ ಮಾಡುತ್ತಾನೆ ಎಂಬುದನ್ನು ಅವನಲ್ಲದೆ ಬೇರಾರು ಬಲ್ಲರು? ಹೀಗೆ ಕ್ರೈಸ್ತ ಧರ್ಮದ ಜಾಹೀರಾತಿನ ದೃಷ್ಟಿಯಿಂದ ಸಮ್ಮೇಳನವನ್ನು ನೂರಾರು ಜನ ಬೆಂಬಲಿಸಿದರು. ಈ ಅಭಿಪ್ರಾಯಗಳು ಸರ್ವಧರ್ಮ ಸಮ್ಮೇಳನದ ಉನ್ನತ ಆದೇಶಕ್ಕೆ ತದ್ವಿರುದ್ಧವಾಗಿವೆಂಬುದು ಅದರ ಅಧ್ಯಕ್ಷರಾದ ಡಾಕ್ಟರ್ ಬರೋಸರಿಗೂ ಹೊಳೆಯಲಿಲ್ಲ. ಆದರೆ ಇಲ್ಲಿ ಇನ್ನೊಂದು ಮಾತನ್ನು ಹೇಳಲೇಬೇಕು. ಹೆಚ್ಚಿನ ಕ್ರೈಸ್ತ ಧರ್ಮಾಧಿಕಾರಿಗಳ ಅಪಪ್ರಚಾರ ಹಾಗೂ ಆಧುನಿಕ ನಾಗರಿಕತೆಯ ಉಗ್ರ ಭೌತಿಕವಾದದ ನಡುವೆಯೂ ಸಹಸ್ರಾರು ಸ್ತ್ರೀ ಪುರುಷರು ದಿವ್ಯೋದ್ದೇಶವೊಂದರ ಈಡೇರಿಕೆಗಾಗಿ ಸರ್ವಧರ್ಮ ಸಮ್ಮೇಳನವನ್ನು ಕಾತರದಿಂದ ಕಣ್ಣಿನಿಂದ ನೋಡುತ್ತಿದ್ದರು. ಏಕೆಂದರೆ ಆಧ್ಯಾತ್ಮಿಕ ಸತ್ಯಗಳು ಎಲ್ಲೇ ಕಾಣಿಸಲಿ ಅವುಗಳನ್ನು ಅನ್ವೇಷಿಸುವ ಹಾಗೂ ಬಿಚ್ಚುಮನಸ್ಸಿನಿಂದ ಸ್ವಾಗತಿಸುವ ಪ್ರಾಮಾಣಿಕ ಬುದ್ಧಿ ಅಮೆರಿಕದ ಜನರಲ್ಲಿತ್ತು. ಆದರೆ ಜನರು ಹೀಗೆ ಆಧ್ಯಾತ್ಮಿಕತೆಗಾಗಿ ಕಾತರರಾಗಿದ್ದರೂ ನಿಜವಾದ ಉದಾರತೆಗೆ ಒಟ್ಟಾರೆ ಸಮಾಜದ ಅಥವಾ ಕ್ರೈಸ್ತ ಧರ್ಮಾಧಿಕಾರಿಗಳ ಬೆಂಬಲವಿರಲಿಲ್ಲ. ಆದರೆ ವಿಡಂಬನೆಯ ಸಂಗತಿಯೇನೆಂದರೆ ಸರ್ವಧರ್ಮ ಸಮ್ಮೇಳನವು ಪ್ರಚಾರದ ಉದ್ದೇಶದಿಂದಲೇ ಯೋಜಿತಗೊಂಡಿತಾದರೂ ಅಂತಿಮವಾಗಿ ಅದು ಮತಾಂತರತೆಯ ವಿನಾಶಕ್ಕೆ ಎಡೆಮುರಿ ಕಟ್ಟಿತು. ಈ ಐತಿಹಾಸಿಕವೂ ಅಭೂತಪೂರ್ವವೂ ಆದ ಸರ್ವಧರ್ಮ ಸಮ್ಮೇಳನವು ನಡೆಯಲಿದ್ದುದು ಚಿಕಾಗೋದ ಮಿಚಿಗನ್ ಅವೆನ್ಯೂನಲ್ಲಿ ನೂತನವಾಗಿ ನಿರ್ಮಿಸಲ್ಪಟ್ಟಿದ್ದ ಆರ್ಟ್ ಇನ್ಸ್ ಟಿಟ್ಯೂಟ್ ಎಂಬ ಭವ್ಯ ಕಟ್ಟಡದಲ್ಲಿ. ಇಲ್ಲಿ ಹದಿನೇಳು ದಿನಗಳ ಕಾಲ ನಡೆದ ವೈಭವಪೂರ್ಣ ಸಮ್ಮೇಳನದಲ್ಲಿ ಮಾನವತೆಯ ಭಾರೀ ಸಮೂಹ ಪಾಲ್ಗೊಂಡಿತು. ಇದರಲ್ಲಿ ವಿಶ್ವದ ಅತ್ಯಂತ ವಿಖ್ಯಾತ ವ್ಯಕ್ತಿಗಳು ಸೇರಿದ್ದರು. ಸಭಿಕರ ಪೈಕಿ ಎಲ್ಲ ರಂಗಗಳಿಗೂ ಸೇರಿದ ಪ್ರಮುಖರಿದ್ದರು. ಸುಪ್ರಸಿದ್ಧರಾದ ಅನೇಕ ಪಾಶ್ಚಾತ್ಯ ತತ್ವಶಾಸ್ತ್ರಜ್ಞರ ಪ್ರತಿನಿಧಿಗಳೂ ಸಮ್ಮೇಳನದಲ್ಲಿ ಹಾಜರಿದ್ದರು. ಪ್ರತಿನಿಧಿಗಳಲ್ಲಿ ಕೆಲವರು ವಿಭಿನ್ನ ಕ್ರೈಸ್ತ ಪಂಗಡಗಳಿಗೆ ಸೇರಿದ ಉನ್ನತ ಧರ್ಮಾಧಿಕಾರಿಗಳು. ಸಮ್ಮೇಳನದ ಮುಖ್ಯ ಸಭೆ ನಡೆಯುತ್ತಿದ್ದುದು ಈ ಕಟ್ಟಡದ ಹಾಲ್ ಆಫ್ ಕೊಲಂಬಸ್ ಎಂಬ ಸಭಾಭವನದಲ್ಲಿ. ಇದರಲ್ಲಿ ಸುಮಾರು ನಾಲ್ಕು ಸಾವಿರ ಜನರು ಕೂತುಕೊಳ್ಳಲು ಅವಕಾಶವಿತ್ತು. ಆದರೆ ಬರಬರುತ್ತ ಜನಸಂದಣಿ ಹೆಚ್ಚಾಗುತ್ತ ಬಂದು ನಾಲ್ಕನೆಯ ದಿನ ಭವನದ ಪಕ್ಕದ ಹಾಲ್ ಆಫ್ ವಾಷಿಂಗ್ಟನ್ ಎಂಬ ಮತ್ತೊಂದು ಭವನದಲ್ಲೂ ಜನ ತುಂಬಿದ್ದರು. ಅವರಿಗಾಗಿ ಅಂದು ಇಡೀ ಕಾರ್ಯಕ್ರಮವನ್ನು ಪುನರಾವರ್ತನೆ ಮಾಡಲಾಯಿತು. ಆದರೆ ಐದನೆಯ ದಿನದಂದು ಸರ್ವಧರ್ಮ ಸಮ್ಮೇಳನದ ವೈಜ್ಞಾನಿಕ ವಿಭಾಗದಲ್ಲಿ ಕಾರ್ಯಕ್ರಮಗಳು ಪ್ರಾರಂಭವಾದವು.
ಈ ವೈಜ್ಞಾನಿಕ ವಿಭಾಗದಲ್ಲಿ ವಿವಿಧ ಧರ್ಮಗಳ ಉಗಮ, ಅವುಗಳ ಪ್ರಮಾಣ ಗ್ರಂಥಗಳು ಹಾಗೂ ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಶಾಸ್ತ್ರೀಯವಾದ ಅಧ್ಯಯನದ ಚರ್ಚೆಗಳು ನಡೆಯುತ್ತಿದ್ದವು. ಈ ಕಾರ್ಯಕ್ರಮಗಳು ಹಾಲ್ ಆಫ್ ವಾಷಿಂಗ್ಟನ್ನಲ್ಲಿ ನಡೆಯುತ್ತಿತ್ತು. ಸಭಿಕರು ಈ ಎರಡು ಸಭಾಭವನಗಳಲ್ಲಿ ಹಂಚಿ ಹಂಚಿಹೋಗುತ್ತಿದ್ದರು. ವೈಜ್ಞಾನಿಕ ವಿಭಾಗದ ಸಭೆಗಳನ್ನು ಉದ್ದೇಶಿಸಿ ಸ್ವಾಮೀಜಿ ಅನೇಕ ಉಪನ್ಯಾಸಗಳನ್ನು ನೀಡುವುದನ್ನು ಮುಂದೆ ನೋಡಲಿದ್ದೇವೆ. ಮುಂದಿನ ಭಾಗದ ಹೆಸರು ಸ್ಫೋಟಿಸಿದ ಜ್ವಾಲಾಮುಖಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. Thank you.